ನಾನು ಬರ್ಲಿ ಪ್ರೀ.
ಓಕೆ ರಾಜಾ, ಬಾಯ್.
ಒಂದ್ ದಿವ್ಸ ಜೀವ ತಣ್ಣಗಿದ್ದು ಈ ನಾಟಕ ನೋಡು ಮಂದಿನೂ ಬಂದಿರ್ತಾರ. ಅದ ಮೇಲಾಗಿ ಮೊದಲು ಇಲೆಕ್ಷನ್ ಮಂದಿನೂ ಬಾಳ ಬರ್ತಾರಿ ನಮ್ಮ ಊರಿಗೆ. ಅವನು ಆನೆ ಸತ್ತಾರ ಇದಾಗೈತಿ, ಅವನು ಇಲ್ಲೇ ಬಂದಾರ ಇದಾಗೈತಿ ನಮ್ಮ ಹಣಿ ಬರ್ಕ. ಅವನು ಹಣಿ ಬರ್ಕ ಒಂದ್ ತಟ್ಟದಿಂದ ಜೀವನ್ ತಕ ಇರ್ಬೇಕಂದ್ರ ಎಲ್ಲಾ ಇದಾಗ್ಬಿಟ್ಟತ್ರಿ ನಮ್ಗ. ಏನ್ ತಗೊಳ್ರಿ ಜನ ಲಗ್ನ ಮಾಡ್ಕೊಂಡಿದ್ರ ನಮ್ ಹೆಂಡತಿ ನಿತ್ತು ಲವ ಲವ ಹೋಗ್ಕೋತೀವ್ರಿ. ಅದಿರ್ಲಿ, ನಮ್ ಕೈ ಕಳೆ ಬರೋದು ಹಾಯ್ ಕಳ್ಳಿ.
ತಂಡಿ ತಂಡಿ ಹವಾದಾಗ
ಕಣ್ತುಂಬ ಹುಡುಗ್ಯಾರ ಸಾಲ ಏನು ಬಂದ ಡಿಂಗಿ ಬಂದ ಮಾರ ಕಣ್ತುಂಬ ಹುಡುಗ್ಯಾರ ಸಾಲ ಅದರೊಳಗ ಎದ್ದು ಕಾಣಕತ್ತಿ ಬಾಡಿಗೆ ಬಂದ ಮಾರ ಕನ್ನ ನೋಡಿದ್ರ ಕೊಡಾನ ಬೆಲ್ಲ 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 ಕೊಡಕ್ ಹೋದ್ರೆ ತಪ್ಪಾದ ಹೆಂಗಾರಿದ್ದು ಅಲ್ಲ ಅಲ್ಲ ಅಲ್ಲ.
ಅಂದಾಗ ನಿಮ್ಮ ಅವ್ವ ಏನಾಗಿತ್ರಿ? ನಮ್ಗ ತಿಳಿಸಿ ಹೇಳ್ಬಾರ್ದೇನ? ಅಂದಂಗೆಲ್ಲ ಮುಗಿಸಿ ಬಿಟ್ರೆ ಹೆಂಗ ನೀವು? ಆ
ಏ ಹುಚ್ಚಬೇಲಿ, ನಾ ಹೇಳ್ತಿದ್ದು ನಾನ್ ನೌಕರಿ ಸುದ್ದಿ. ಯಾಕ ನಮ್ಮ ಅವನ್ ಇಟ್ಬೇಕು ಕೊಲ್ಬೇಕಂತ ಮಾಡ್ಯಾನ?
ಓಹೋ, ನಿಮ್ ನೌಕರಿ ಸುದ್ದಿನಾ?
ಮತ್ತೆ ಯಾವ್ದ್ರ ಬ್ಯಾರೆ ಸುದ್ದಿ ಯಾವ್ದಂತ ಮಾಡಿದೇನ?
ನಮಗರ ಏನ್ ಗೊತ್ತಾಗ್ಬೇಕು? ನೆಟ್ ನೀ ಹೇಳ್ತಾನ ಗೊತ್ತಾಗ ಸಾಧ್ಯ.
ನಾವು ಯಾಕಂದ್ರೆ ಅಡ್ಡರು ಗುಮ್ತೇವ
ನೋಡು, ನಿಂಗ್ ಒಂದ್ ಮನೆ ಮೈ ಕರ್ತು ಸ್ಟಾರ್ಟ್ ಆಗೈತೆ ಅಂದ ಮೇಲೆ ನಿಂಗದು ಮಂಗ್ಯಾನ ಬಾ ಒಂದು ಇಲ್ಲ ಅಂತಂದ್ರ ಒಂದ್ ನಮೂನಿ ತಿಂಡಿ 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 ಬಿಟ್ಟಾಗತ್ತೆ ಆಗ್ತದೆ. ಒಂದು ಕೆಲಸ ಮಾಡು, ಸರ್ಕಾರಿ ದವಾಖಾನಿಗೆ ಹೋಗು, ಚುಚ್ಚಿಸ್ಕೋಣ ಬಾ. ಮಗನ ನೀ ಏನ್ರ ಲೇಟ್ ಮಾಡಿದಿ ಚಿಕನ್ ಗುಂಡೆ ಬರೋದು ಗ್ಯಾರಂಟಿ ನಾನು.
ಇದು ಅದ್ರ ತಿಂಡಿ ಅಲ್ಲ, ನಾವು ದಿನ ಕಬ್ ಕಡೆಯಕ್ ಹೋಗಿಲ್ಲ, ಅದ್ರ ಸುತ್ತ ಬಿದ್ದ ತಿಂಡಿ ಬಿಡಾಕತ್ತಿರ್ತೈತ.
ಈ
ಅದಿರ್ಲಿ, ಅಟ ದುಡ್ದಾಗ ಏನಾರ ಐತೆ ನೋಡ್ಬಾ.
ಯಾಕ ನಿನ್ ಹೆಂಡತಿ ಮಾಡಿ ನಮ್ಮ
ಹೋಗಿ ಬಾಬಾ, ಅದಕ್ಕೆ ನೋಡ್ದ ಮತ್ತೆ ಇವತ್ತೊಂದಿನ.
ಒಂದ್ ಕೆಲಸ ಮಾಡಂದ್ರ ಅದ್ರ ಬಿಚ್ಚ ಅದ್ರ ಹೊಡೆ ಬಿಡ್ತಾರಂತ.
ಹಾ ರೈಟ್, ಅದಕ್ಕೂ ತಯಾರ.
ಮತ್ತೆ ಯಾಕೆ ಬಿಚ್ಚೆ ಬಿಡಿ ನೋಡೇ ಬಿಡ್ತೀರ ಹಂಗಂದ್ರ. ಗೊತ್ತಿಲ್ರಿ ಅದು ಒಂದ ಮನೆ ಕಟ್ಗೆ ಕಾಲ ಮಂಗ್ಯಾನ ಕಾಲಿಗೆ ಮತ್ತೆ ಹಂಗ ಮಾಡ್ತಾರ.
ಹಾ ಇದು ಹೋಗ್ತಿದ್ದಂಗ್ರಿ.
ಹುಡುಗಿ ನೀನು ಹುಬ್ಬಳ್ಳಿ ಪೀಸು ಹೊಡೆದ ಬಿಟ್ಟಿ ತೆಗ್ಗಿ ಹುಡುಗನ ಚಾನ್ಸ ಕೊಡಬಾರ ಒಂದು ಕಿಸ. ಎಲ್ಲಿ
ಏನ ಬಾಬಾ
ನನಗೆ ಹೆಂಗ ಗೊತ್ತನ?
ನನಗ್ ಗೊತ್ತೈತೆ ಹೆಂಗ ಹಾಕತ್ತಂತ.
ಚಟು ಚಟು ಅನ್ನದೆ.
ಹುಬ್ಳಿ ಹುಡುಗಿ ಚಾನ್ಸ ಮಾವ ನಿನ್ನ ಲವ್ ಮಾಡ ನೈಸ, ಹೊಡೆದು ಬಿಟ್ಟೆ ಹುಬ್ಳಿ ಹುಡುಗಿ ಚಾನ್ಸ, ನಾನಿನ್ನ ಮಿಸ್ ಆಯ್ತ. ಏ ಮಾವ, ಚುಟು ಚುಟು ಅಂತಲ್ಲ, ಗುದು ಗುದು ಅಲ್ಲೇ ಚುಟು ಚುಟು ಅಂತ.
ಏನ? ಎಲ್ಲಿ?
ಏನೋ ಮಾಮ ಚುಟು ಚುಟು ಅಂತ. ಮಾವ ಯಾಕೋ ಚುಟು ಚುಟು ಎಲ್ರಿಗೂ ಸ್ಟಾರ್ಟ್ ಆಗ್ಬಿಡತ್ ನೋಡಿ ಇತ್ತೀಚೆಗೆ. ಏನ ಮಾಡ್ತಿ? ಒಂದು ಕೆಲಸ ಮಾಡಿ ನಿನಗೆ, ನೀನು ತಡ ಮಾಡಕ್ ಹೋಗ್ಬೇಡ.
ಹಾ ಹೇಳ. ಹಾ ಲೇಟ ಮಾಡು.
ಯಾಕಂದ್ರೆ ಈ ಚುಟು ಚುಟು ಕಾಯಿಲೆ ಅನ್ನೋದು ಬರಬಾರ್ದೇನ ಬಂತರ ಮುಗೀತ್ ನೋಡು.
ಇದು ತಂಡಿಗೆ ಮಾಡ್ತದ ಹಂಗ,
ಹೌದು, ತಂಡಿಗೆ ಜಾಸ್ತಿ ಬರೋದಿದು, ಮತ್ತೆ ನಿಗರ್ಕೊಂಡ್ಬಿಟ್ಟಿತ್ತು ಮೊದಲು ಹೋಗ ಆ ಕಡೆ.
ಯಾಕಂದ್ರ ಹಸಿ ಟೈಮ್ ಆಗೈತ್ಲ ಈಗ.
ರಾತ್ರಿ ನಿನ್ನ ಭೇಟಿಗೆ ಬರುತ್ತೇನೆ, ಮುಂಜಾನೆ ನಾನು ನಿಮ್ಮ ಊರಿಗೆ ಬರುತ್ತೇನೆ. ಬಾಗಿಲ ತಕ್ಕೊಂಡು ಇರಬೇಕು, ಬಾಗಿಲ ತೆಗೆದು ಮಲಗಬೇಕು. ರಾತ್ರಿ ನಾನಿನ್ನ ಭೇಟಿಗೆ ಬರುತ್ತೇನೆ, ರಾತ್ರಿ ರಾತ್ರಿ ನಾನಿನ್ನ ಭೇಟಿಗೆ ಬರುತ್ತೇನೆ. ಬಾಗಿಲ ತೆಗೆದು ಇರಬೇಕು, ಬಾಗಿಲ ತಕ್ಕೊಂಡು ಇರಬೇಕು, ಬಾಗಿಲ ತೆಗೆದು ಇರಬೇಕು, ಬಾಗಿಲ ತಕ್ಕೊಂಡು ಇರಬೇಕು. ರಾತ್ರಿ ನಾನಿನ್ನ ಭೇಟಿಗೆ ಬರುತ್ತೇನೆ, ಮುಂಜಾನೆ ನಾನು ಊರಿಗೆ ಬರತೇನೆ.